Hi friends, welcome to Shruti Jadhav channel. ಇವತ್ತು ನಾನು gheerice ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಆದರೆ ಸ್ಪೆಷಲ್ ಏನು ಅಂತ ಹೇಳಿದ್ರೆ Electric rice cooker ಲ್ಲಿ gheerice ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಮತ್ತು ಇದಕ್ಕೆಲ್ಲ ಏನೇನು ಸಾಮಗ್ರಿ ಬೇಕು ಅಂತ. ಇದಕ್ಕೆ 3ರಿಂದ 4 ಈರುಳ್ಳಿನ ಈ ಥರ ಉದ್ದುದ್ದ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಒಂದು ಇಡಿಯಷ್ಟು ಪುದೀನ. ಈಗ ಈ ಮಸಾಲನೆಲ್ಲ ರುಬ್ಕೋಬೇಕು. ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಧನಿಯಾ ಪುಡಿ, 5ರಿಂದ 6 ಚಕ್ಕೆ, ಸ್ವಲ್ಪ ಲವಂಗ ಮತ್ತು ಒಂದು ಏಲಕ್ಕಿ. ಇದನ್ನೆಲ್ಲ ಈಗ ರುಬ್ಕೊಳ್ಳೋಣ. ಈಗ ಮಸಾಲ ಕೂಡ ರೆಡಿ ಆಗಿದೆ. ಈಗ ನಾನು ಕುಕ್ಕರಲ್ಲಿ ಸ್ವಲ್ಪ ಆಯಿಲ್ನ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಈಗ ಬಿಸಿ ಕೂಡ ಆಗಿದೆ. ಇದಕ್ಕೆ ಕಟ್ ಮಾಡ್ಕೊಂಡಿರೋಂಥ ಆನಿಯನ್ನ ಹಾಕೊಳ್ಳೋಣ. ಒಂದೊಂದು ಸಲ ಆನಿಯನ್ ಫ್ರೈ ಆಗೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಆ ಥರ ಟೈಮಲ್ಲಿ ನೀವು ಸ್ವಲ್ಪ ಉಪ್ಪು ಹಾಕೊಂಡಾಗ ಆನಿಯನ್ ಬೇಗ ಫ್ರೈ ಆಗುತ್ತೆ, ಬೇಗ ಕಲರ್ ಕೂಡ ಚೇಂಜ್ ಆಗುತ್ತೆ. ಈಗ ಪುದೀನನ ಇದಕ್ಕೆ ಹಾಕೊಳ್ಳೋಣ. ಜೊತೆಗೆ ಎರಡು ಕೂಡ ಫ್ರೈ ಆಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋಕ್ಬಿಡಿ. ಈಗ ಆನಿಯನ್ ಮತ್ತು ಪುದೀನ ಎರಡೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಿಕ್ಸಿ ಮಾಡ್ಕೊಂಡಿರೋಂಥ ಮಸಾಲೆನೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕಲರ್ ಕೂಡ ಚೇಂಜ್ ಆಗಬೇಕು. ಆ ಕಲರ್ ಚೇಂಜ್ ಆಗಿಲ್ಲ ಅಂತ ಹೇಳಿದರೆ ಅದು ಹಸಿ ವಾಸನೆ ಹಾಗೇ ಇರುತ್ತೆ, ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರಲ್ಲ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಣ್ಣೆ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಲಿಡ್ ಕ್ಲೋಸ್ ಮಾಡಿಕೊಂಡು ಸ್ವಲ್ಪ ಮಸಾಲ ಬೇಯಕ್ಕೆ ಬಿಡೋಣ. ನಾನಿಲ್ಲಿ 1.5 ಗ್ಲಾಸಷ್ಟು ಅಕ್ಕಿನ ನೆನೆಯೋಕ್ಕಿಟ್ಟಿದ್ದೇನೆ. 1.5 ಗ್ಲಾಸ್ಗೆ 3 ಗ್ಲಾಸಷ್ಟು ನೀರು ಹಾಕಬೇಕು. ನೋಡಿ, ಈಗ ಮಸಾಲ ಕೂಡ ಚೆನ್ನಾಗಿ ಬೆಂದಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಸೊ ಈಗ ನೆನೆಸಿಟ್ಟಿರೋ ಅಕ್ಕಿಯನ್ನು ಇದಕ್ಕೆ ಹಾಕೊಳ್ಳೋಣ. ಈ Electric rice cooker ಲ್ಲಿ ಸ್ವಲ್ಪ ಪ್ರೋಸೆಸ್ ನಿಧಾನ ಆಗುತ್ತೆ, ಪ್ರೆಷರ್ ಕುಕ್ಕರಷ್ಟು ಫಾಸ್ಟಾಗಿ ಆಗಲ್ಲ. ಬಟ್ ರೈಸ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ, ಉದ್ದುದ್ರಾಗಿ ಚೆನ್ನಾಗಾಗುತ್ತೆ. ಆದರೂ ಬೇಗ ಕೂಡ ಹಾಳಾಗಲ್ಲ. ಇದು ಸಂಜೆವರೆಗೂ ಇಟ್ರೂ ಅಷ್ಟೇ ಫ್ರೆಶ್ ಆಗು ಚೆನ್ನಾಗಿರುತ್ತೆ.
ಆ PGಲಿ ಮತ್ತು ಹಾಸ್ಟೆಲಲ್ಲಿರೋರಿಗೆಲ್ಲ ಇದು ತುಂಬಾ ಯೂಸ್ ಆಗುತ್ತೆ. ಅಲ್ಲಿದೆ ಊಟ ಮಾಡಿ ಮಾಡಿ ಬೋರ್ ಆಗಿರೋರಿಗೆ ಆರಾಮ್ಸೆ ಅವ್ರ ರೂಮಲ್ಲೇ ಏನು ಬೇಕೋ ಅದನ್ನು ಅಡುಗೆ ಮಾಡಿ ಆರಾಮ್ಸೆ ತಿನ್ಬೋದು. ನಿಮ್ಗೊಂದ್ಸಲ ಇದರಲ್ಲಿ ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ಕೂಡ ತಿಳಿಸ್ಕೊಡ್ತೇನೆ. ಈಗ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ಇದು ಬೇಯ್ದಾದ್ಮೇಲೆ ಈ ಥರ ಮಧ್ಯೆ ಮಧ್ಯೆ ಸ್ವಲ್ಪ ತೆಗೆದು ನೋಡ್ಕೋಬೋದು ನಾವು ಹೇಗಾಗ್ತಿದೆ ಏನು ಅಂತ. ಈಗ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ಇದರಲ್ಲಿ ರೈಸ್ ಆದಮೇಲೆ ವಾಮ್ಗೆ ಕನ್ವರ್ಟ್ ಆಗುತ್ತೆ, ಅಂದರೆ ರೆಡ್ ಕಲರ್ ಲೈಟ್ ಆನ್ ಆಗುತ್ತೆ. ಆಗ ನಮ್ಗೆ ಗೊತ್ತಾಗುತ್ತೆ ರೈಸ್ ಕೂಡ ಆಗಿದೆ ಅಂತ. ಇಲ್ಲಾಂದರೆ ಮಧ್ಯೆ ಮಧ್ಯೆ ತೆಗ್ದು ನೋಡಿದಾಗಲೂ ನಮ್ಗೆ ಗೊತ್ತಾಗುತ್ತೆ ರೈಸ್ ಆಗಿದೆ ಅಂತ. ನೋಡಿ, ಈಗ ಪರ್ಫೆಕ್ಟಾಗಿ gheerice ಆಗಿದೆ, gheerice ರೆಡಿ ಇದೆ. ಸೇಮ್ ಪ್ರೊಸೀಜರ್ ಫಾಲೋ ಮಾಡಿ ನೀವು ಕುಕ್ಕರಲ್ಲಿ ಕೂಡ ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು. ಮಟನ್ ಸಾಂಬಾರ್ಗೆ, ಚಿಕನ್ ಚಾಪೀಸ್ಗೆಲ್ಲ ಟೇಸ್ಟ್ ಸಕ್ಕತ್ತಾಗಿರುತ್ತೆ gheerice ಜೊತೆ. ಈ ರೆಸಿಪಿ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching this video.